ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಬೀನಿಸಿಂದ ಆಗುವಂಥ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಇಷ್ಟು ದಿನ ಕ್ಯಾರೆಟ್ ಆಯಿತು, ಗೆಡ್ಡೆಕೋಸಾಯಿತು, ಬೀಟ್ರೋಟ್ ಆಯಿತು, ಇನ್ನೂ ಹೆಚ್ಚು ತರಕಾರಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇನ್ನು ಬೀನಿಸ್ ಬಗ್ಗೆ ತಿಳ್ಕೊಳ್ಳೇಬೇಕಲ್ವ? ಇಷ್ಟೆಲ್ಲ ತಿಳ್ಕೊಂಡಾದ್ಮೇಲೆ ಬೀನಿಸ್ ಬಗ್ಗೆ ತಿಳ್ಕೊಳ್ದೇ ಇದ್ದರೆ ಬೀನಿಸ್ಗೆ ಬೇಜಾರಾಗ್ಬಿಡುತ್ತೆ. ಸೊ ಬೀನಿಸನ್ನು ತಿನ್ನೋದ್ರಿಂದ ಏನೇನು ಲಾಭ ಇದೆ? ಸೊ ಒಂದೊಂದಾಗೆ ಹೇಳ್ತೀನಿ, ನೋ ವರೀಸ್. ಮೊದಲನೇದಾಗಿ ಈ ಬೀನಿಸನ್ನು ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಕಣ್ಣಿಗೆ ಬೇಕಾಗಿರೋದು ವಿಟಮಿನ್ ಬಿ, ವಿಟಮಿನ್ ಎ ಮತ್ತು ವಿಟಮಿನ್ ಬಿ ಹೆಚ್ಚಾಗಿ ಬೀನಿಸಲ್ಲಿ ಇರೋದ್ರಿಂದ ಪ್ರತಿನಿತ್ಯ ಬೀನಿಸ್ನ ಬೀಜ ಇರುತ್ತಲ್ಲ, ಅದನ್ನು ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯ ಜಾಸ್ತಿ ದಿನ ಇರುತ್ತೆ. ಅದರಲ್ಲೂ ಇರುಳುಗುರುಡುತನ ಏನಾದರೂ ಸಮಸ್ಯೆ, ಆ ಥರ ಏನಾದರೂ ನೈಟ್ ಬ್ಲೈಂಡ್ನೆಸ್ ಈ ಥರ ಸಮಸ್ಯೆ ಏನಾದರೂ ಇದ್ದರೆ ಅದನ್ನು ಕೂಡ ಬೇಗ ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಹೆಲ್ತ್ಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಪೋಷಕಾಂಶಗಳನ್ನು ಒದಗಿಸೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ನೀವು ಬರೀ ಈ ಬೀನಿಸನ್ನು ಅಡುಗೆ ರುಚಿ ಹೆಚ್ಚಿಸೋದಕ್ಕೆ ಮತ್ತು ಅಡುಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ, ಅದನ್ನು ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅಂತ ರೆಡಿ ಮಾಡೋದಕ್ಕೆ ಮಾತ್ರ ಬಳಸ್ತಾ ಇದ್ರಿ. ಸೊ ಅದರಲ್ಲಿರುವಂತಹ ಲಾಭಾಂಶವನ್ನು ತಿಳ್ಕೊಂಡ್ರೆ ಪ್ರತಿನಿತ್ಯ ನೀವು ಬೀನಿಸನ್ನು ಬಳಸೇ ಬಳಸ್ತೀರಾ. ಪ್ರತಿನಿತ್ಯ ಬಳಸೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ಯಾಕೆ ತಡ, ಪ್ರತಿನಿತ್ಯ ಬೀನಿಸನ್ನು ಬಳಸೋಣ ನಾವು ಮತ್ತು ಹೆಲ್ದಿಯಾಗಿಡೋಣ. ಓಕೆ, ನೆಕ್ಸ್ಟ್ ಅಡ್ವಾಂಟೇಜ್ ಏನಪ್ಪ ಬೀನಿಸನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ನೀವು ಬೇಗ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಎಲ್ಲರಿಗೂ ಆಸೆ ಇರೋದೇನು, ನಾವು ತೆಳ್ಳಗೆ ಬೆಳ್ಳಗೆ ಇರೋಷ್ಟು ದಿನ ಹೆಲ್ದಿಯಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತೆಲ್ಲ ಆಸೆ ಇರುತ್ತೆ. ಆಸೆಗಳನ್ನು ಪೂರೈಸ್ಕೋಬೇಕಂತಂದರೆ ನಾವು ಅದಕ್ಕೆ ಸಪೋರ್ಟಿವ್ ಆಗಿರುವಂತಹ ಕೆಲವೊಂದು ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ನಮ್ಮ ದೇಹಕ್ಕೆ ಸೂಟ್ ಆಗುವಂಥ ಆಹಾರವನ್ನು ತಿನ್ನೋದ್ರಿಂದ ನಾವು ಹೆಲ್ದಿಯಾಗೂ ಇರ್ತೀವಿ ಮತ್ತು ನಮ್ಮ ಆರೋಗ್ಯನ ಹೆಚ್ಚಿಸ್ಕೋಬಹುದು, ಅಂದರೆ ಆರೋಗ್ಯ ವೃದ್ಧಿಯನ್ನು ಕೂಡ ಮಾಡ್ಕೋಬಹುದು. ಪ್ರತಿನಿತ್ಯ ಬೀನಿಸನ್ನು ತಿನ್ನೋದ್ರಿಂದ, ಡಯಟ್ ಮಾಡೋರು ಹೆಚ್ಚಾಗಿ ಬೀನಿಸನ್ನು ತಿನ್ನೋದ್ರಿಂದ ಬೇಗ ವೆಯ್ಟ್ ಲಾಸ್ ಮಾಡಬಹುದು, ಅದಲ್ಲದೆ ಹೆಲ್ದಿಯಾಗಿ ಇರಬಹುದು. ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಒದಗಿಸುತ್ತೆ. ಅದಲ್ಲದೆ ನಾವು ಜಾಸ್ತಿ ದಿನ ಹೆಲ್ದಿಯಾಗಿರ್ಬೋದು ಮತ್ತು ಬೇಗ ಸಣ್ಣ ಆಗೋದಕ್ಕೂ ಕೂಡ ತುಂಬ ಸಹಾಯಕ ಅಂತ ಹೇಳ್ಬೋದು. ಸಲಾಡನ್ನು ಹೆಚ್ಚಾಗಿ ಯೂಸ್ ಮಾಡಬೇಕು. ಯಾಕೆ ಅಂತಂದರೆ ಸಲಾಡಲ್ಲೇ ಹೆಚ್ಚಿನ ಪೋಷಕಾಂಶ ಇರೋದು. ಬೆಳಗ್ಗೆ ನೀವು ವೆಜಿಟೇಬಲ್ ಸಲಾಡ್ ತಿಂದರೆ ಮಧ್ಯಾಹ್ನ ಹಣ್ಣಿನ ಸಲಾಡ್ ತಿನ್ನಿ, ಈವ್ನಿಂಗ್ ಅಥವಾ ನೈಟು ಜ್ಯೂಸನ್ನು ಕುಡೀರಿ, ಗ್ರೀನ್ ಟೀಯನ್ನು ಕುಡೀರಿ. ಸೊ ಈ ಥರ ನಿಮ್ಮ ಊಟ ಮಾಡುವಂತಹ ರೊಟೀನನ್ನು ಸ್ವಲ್ಪ ವೇರಿಯೇಷನ್ ಮಾಡ್ಕೊಂಡಾದರೂ ಆಗಿರಬಹುದು, ಅಥವಾ ಆ ಪದ್ಧತಿನೇ ಚೇಂಜ್ ಮಾಡ್ಕೋತೀನಿ ಅಂತ ಆಗಿರಬಹುದು. ಈ ಥರ ಚೇಂಜಸನ್ನು ಮಾಡಿಕೊಂಡ್ರೆ ಬೇಗ ಸಣ್ಣ ಆಗಬಹುದು ಮತ್ತು ನಿಮ್ಮ ಹೆಲ್ತು ಚೆನ್ನಾಗೂ ಇರಬೇಕು. ನೀವು ಡಯಟ್ ಮಾಡ್ತೀನಿ ಅಂತ ಕಂಪ್ಲೀಟಾಗಿ ಊಟ ಬಿಟ್ಬಿಟ್ರೆ ಬೇರೆ ರೀತಿ ಅದು ಟರ್ನ್ ಆಗಿಬಿಡುತ್ತೆ, ಬೇರೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಊಟನೂ ಮಾಡಬೇಕು, ಇಲ್ಲ ಅಂತಂದರೆ ಈ ಥರ ಊಟ ಅವಾಯ್ಡ್ ಮಾಡಿ, ಇಲ್ಲ ಅಂತಂದರೆ ತರಕಾರಿ ಹಣ್ಣನ್ನು ತಿಂದು ಬೇಗ ಸಣ್ಣ ಆಗಬಹುದು. ಬಿಸಿನೀರನ್ನು ಹೆಚ್ಚಾಗಿ ಕುಡಿಬೇಕು, ಓಕೆನಾ? ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನೆಕ್ಸ್ಟ್ ವಿಡಿಯೋ ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಓಕೆನಾ?
ಇನ್ನಷ್ಟು ಮಾಹಿತಿನ ಕೊಡ್ತೀನಿ. ನೆಕ್ಸ್ಟ್ ಏನು ಈ ಬೀನಿಸನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಆ ಬೀನಿಸನ್ನು ಬಳಸೋದ್ರಿಂದ ಮೂಳೆಗಳ ಆರೋಗ್ಯವನ್ನು ಚೆನ್ನಾಗಿಡುತ್ತೆ ಮತ್ತು ವೃದ್ಧಿಸುತ್ತೆ ಜಾಸ್ತಿ. ಮೂಳೆಗಳಿಗೆ ವಯಸ್ಸಾದ ನಂತರ ಹೆಚ್ಚಾಗಿ ಕ್ಯಾಲ್ಶಿಯಂನ ಕೊರತೆ ಆಗುತ್ತೆ. 30ರ ನಂತರನೇ ಕ್ಯಾಲ್ಶಿಯಂ ಕೊರತೆ ಆಗೋದು ಕಾಣಿಸ್ಕೊಳ್ಳುತ್ತೆ. ಮೂಳೆಗಳು ವೀಕ್ ಆಗಬಹುದು, ಬ್ರೇಕ್ ಆಗಿದ್ದರೆ, ಈ ಥರ ಸಮಸ್ಯೆ ಏನಾದರೂ ಇದ್ದರೆ ಜಾಸ್ತಿ ಬೀನಿಸನ್ನು ತಿನ್ನೋದ್ರಿಂದ ಕ್ಯಾಲ್ಶಿಯಂನ ಹೀರ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ನಾವು ಹೆಚ್ಚು ದಿನ ಗಟ್ಟಿಯಾಗಿರೋದಕ್ಕೆ ಕ್ಯಾಲ್ಶಿಯಂ ಅಂಶ ಬೀನಿಸಲ್ಲಿ ಹೆಚ್ಚಾಗಿ ಇರೋದ್ರಿಂದ ನಾವು ಗಟ್ಟಿಯಾಗೂ ಇರಬಹುದು ಮತ್ತು ಹೆಲ್ದಿಯಾಗೂ ಇರಬಹುದು. ಮಂಡಿ ನೋವು ಕಾಣಿಸ್ಕೊಂಡ್ರು ಕೂಡ ಅದಕ್ಕೂ ಕೂಡ ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಇದಲ್ಲದೆ ಎಲ್ಲ ರೀತಿಯ ಪೋಷಕಾಂಶ ಇದೆ ಅಂತ ಹೇಳಿದೆ ಅಲ್ವಾ. ಯಾವ್ಯಾವ ಪೋಷಕಾಂಶಗಳಿವೆ ಅಂತ ಹೇಳೋದಾದರೆ ವಿಟಮಿನ್ಸ್, ಪ್ರೋಟೀನ್ಸ್, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತು ಖನಿಜಾಂಶ, ಕಬ್ಬಿಣಾಂಶ, ಈ ಥರ ಕೆಲವೊಂದು ನಮ್ಮ ದೇಹಕ್ಕೆ ಇಂಪಾರ್ಟೆಂಟ್ ಆಗಿರುವಂಥ ಪೋಷಕಾಂಶಗಳನ್ನು ಒದಗಿಸೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇವೆಲ್ಲ ಇತ್ತು ಅಂತಂದರೆ ನಮ್ಮ ದೇಹ ಕೂಡ ಆರೋಗ್ಯವಾಗಿ ಹೆಲ್ದಿಯಾಗಿ ಇರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಬೀನಿಸನ್ನು ತಿನ್ನೋದ್ರಿಂದ? ಬರೀ ಪೋಷಕಾಂಶಗಳ ಬಗ್ಗೆನೇ ಹೇಳ್ತಾ ಇದ್ದೀರಲ್ಲ ಅಂತ ಅಂದ್ಕೋಬೇಡಿ, ಓಕೆನಾ? ಬೀನಿಸನ್ನು ತಿನ್ನೋದ್ರಿಂದ ಅದರಲ್ಲಿರುವಂಥ ವಿಟಮಿನ್ ಸಿ ನಮ್ಮ ಸ್ಕಿನ್ ಕೇರ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡೋದೇ ನಮ್ಮ ಸ್ಕಿನ್ ಬಗ್ಗೆ ಅಲ್ವಾ. ಯಾರೇ ಆಗಿರಲಿ, ಅದು ಹುಡುಗ ಆಗಿರಬಹುದು, ಹುಡುಗಿ ಆಗಿರಬಹುದು, ಯಾರೇ ಆಗಿದ್ರೂ ಹೆಚ್ಚಾಗಿ ನಾವು ಇಷ್ಟಪಡೋದೇ ನಮ್ಮ ಸ್ಕಿನ್ ಗ್ಲೋ ಆಗಿರಬೇಕು, ಹೆಲ್ದಿ ಆಗಿರಬೇಕು, ಪಿಂಪಲ್ ಇರಬಾರ್ದು, ಮೊಡವೆ ಬರಬಾರ್ದು, ಆಯಿಲಿ ಸ್ಕಿನ್ ಇರಬಾರ್ದು ಅಂತ ಎಲ್ಲ ಯೋಚನೆ ಮಾಡ್ತೀವಿ. ವಿಟಮಿನ್ ಸಿ ಹೆಚ್ಚಾಗಿ ನಮ್ಮ ಸ್ಕಿನ್ಗೆ ಬೇಕಾಗಿರುತ್ತೆ. ಯಾವುದೇ ರೀತಿಯ ಅಲರ್ಜಿ ಸಮಸ್ಯೆ ಆಗಿರಬಹುದು, ಸ್ಕಿನ್ ಡಿಸೀಸಸ್ ಆಗಿರಬಹುದು, ಮತ್ತು ಹಿಚ್ಚಸ್ ಪ್ರಾಬ್ಲಮ್ ಇರಬಹುದು, ಈ ಥರ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಪ್ರತಿನಿತ್ಯ ಬೀನಿಸನ್ನು ಸೇವನೆ ಮಾಡಬೇಕಾಗುತ್ತೆ. ಬೀನಿಸ್ನಲ್ಲಿ ನೀರಿನಾಂಶನೂ ಇರುತ್ತೆ, ಸೊ ಅದು ಕೂಡ ದೇಹಕ್ಕೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಪ್ರತಿನಿತ್ಯ ಬೀನಿಸನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಅದರಲ್ಲೂ ಅದರಲ್ಲಿರುವಂಥ ಕಾಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ, ಬೀನಿಸ್ನ ಕಾಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಇನ್ನೂ ಒಳ್ಳೆಯದು ಅಂತಲೇ ಹೇಳಬಹುದು. ಇನ್ನು ಪ್ರತಿನಿತ್ಯ ಬೀನಿಸನ್ನು ತಿನ್ನೋದ್ರಿಂದ ಇನ್ನೇನು ಲಾಭ ಇದೆ ಅಂತ ಹೇಳೋದಾದರೆ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ಆಲ್ಮೋಸ್ಟ್ ಎಲ್ಲ ತರಕಾರಿಯಲ್ಲೂ ಈ ಕರಗುವಂತಹ ನಾರು ಇರುತ್ತೆ, ಅದು ಜೀರ್ಣಕ್ರಿಯೆಗೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಈ ಥರ ಜೀರ್ಣಕ್ರಿಯೆ ಸಮಸ್ಯೆ ಕೆಲವೊಬ್ಬರಿಗೆ ಹೆಚ್ಚಾಗಿ ಊಟ ಮಾಡಿಬಿಟ್ರೆ ಅಥವಾ ಬೇರೆ ಏನಾದರೂ ಪ್ರತಿನಿತ್ಯ ತಿನ್ನೋ ಊಟ ಬಿಟ್ಟು ಬೇರೆ ಏನಾದರೂ ತಿಂದರೆ ಹೊಟ್ಟೆ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು, ಲೂಸ್ ಮೋಷನ್ ಆಗಿರಬಹುದು, ಹೊಟ್ಟೆ ಕಟ್ಟೋದಾಗಿರಬಹುದು, ಮತ್ತು ಏನೋ ಒಂಥರ ಕಷ್ಟ ಆಗ್ತಾ ಇದೆ, ಊಟ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಅಜೀರ್ಣದ ಸಮಸ್ಯೆ ಏನಾದರೂ ಇದ್ದರೆ, ಈ ಥರ ಏನಾದರೂ ಫೀಲ್ ಆಗ್ತಾ ಇದ್ದರೆ ಬೀನಿಸನ್ನು ಬಳಸೋದು ಉತ್ತಮ ಅಂತ ಹೇಳ್ಬೋದು. ಮತ್ತು ಗುಡ್ ರಿಸಲ್ಟ್ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಎಲ್ಲ ತರಕಾರಿಲೂ ಕರಗುವಂಥ ನಾರು ಇರುತ್ತೆ, ಬಟ್ ಬೀನಿಸ್ನಲ್ಲಿ ಹೆಚ್ಚಾಗಿ ಇರೋದ್ರಿಂದ ಬೀನಿಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಹೆಲ್ತ್ಗೆ, ಓಕೆನಾ? ಇನ್ನು ಆಗಲೇ ಹೇಳ್ದಾಗೆ ಇದರಲ್ಲಿ ಕ್ಯಾಲೋರೀಸ್ ಕಮ್ಮಿ ಇರುತ್ತೆ, ಫ್ಯಾಟ್ ಬರ್ನ್ ಮಾಡೋದಕ್ಕೆ ಅಥವಾ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಬೀನಿಸನ್ನು ಪ್ರತಿನಿತ್ಯ ಬಳಸೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳು, ಫಾರ್ ಎಕ್ಸಾಂಪಲ್ ಜ್ವರ, ನೆಗಡಿ, ಕೆಮ್ಮು, ಈ ಥರ ಸಮಸ್ಯೆಗಳು ಪಕ್ಕದಲ್ಲಿ ಕೂತಿದ್ರೂ ಕೂಡ ಹರಡ್ಬಿಡುತ್ತೆ. ಅದರಲ್ಲೂ ಚಳಿಗಾಲದಲ್ಲಿ ಹೆಚ್ಚಾಗಿ ಸೋಂಕು ಹರಡುತ್ತೆ. ನೀರಿನಿಂದ ಆಗಿರ್ಬೋದು ಅಥವಾ ಗಾಳಿಯಿಂದ ಆಗಿರ್ಬೋದು, ಇದರಿಂದನೂ ಕೂಡ ಒಬ್ಬರಿಂದ ಒಬ್ಬರಿಗೆ ಜ್ವರ ಹೆಚ್ಚಾಗಿ ಹರಡೋದು ಸಾಧ್ಯತೆ ಇರುತ್ತೆ. ಸೊ ನಾವು ಪ್ರತಿನಿತ್ಯ ಹಣ್ಣು ತರಕಾರಿಯನ್ನು ಬಳಸೋದ್ರಿಂದ, ಅದರಲ್ಲೂ ಬೀನಿಸನ್ನು ಹೆಚ್ಚಾಗಿ ಬಳಸೋದ್ರಿಂದ ಸೋಂಕನ್ನು ಅವಾಯ್ಡ್ ಮಾಡ್ಬೋದು. ಓಕೆನಾ? ಆದಷ್ಟು ಮಕ್ಕಳಿಗೆ ಹೆಚ್ಚಾಗಿ ಈ ತರಕಾರಿ ಹಣ್ಣನ್ನು ಕೊಡಿ. ಆ ಜಂಕ್ ಫುಡ್ನೆಲ್ಲ ಬಿಟ್ಟು ಹೆಚ್ಚಾಗಿ ಅವರಿಗೆ ತರಕಾರಿ ಹಣ್ಣನ್ನು ಕೊಡೋದ್ರಿಂದ ಅವರು ಚೆನ್ನಾಗಿರ್ತಾರೆ ಮತ್ತು ಹೆಲ್ದಿಯಾಗಿರೋಕ್ಕೆ ತುಂಬ ಸಹಾಯಕ. ನಾವು ಇರೋವಂತಹ ಪೊಲ್ಯೂಟೆಡ್ ಎನ್ವೈರ್ನ್ಮೆಂಟೇ ಈಗಲೇ ಮಕ್ಕಳ ಹೆಲ್ತಲ್ಲಿ ತುಂಬ ಇಂಬ್ಯಾಲೆನ್ಸನ್ನು ತಂದುಬಿಟ್ಟಿರುತ್ತೆ. ಸೊ ನಮ್ಮ ಕೈಲಾದಷ್ಟು ಹೆಲ್ದಿ ಫುಡ್ಡನ್ನು ತಿನ್ನಿಸೋದ್ರಿಂದ ತುಂಬ ಹೆಲ್ದಿಯಾಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಅದಲ್ಲದೆ ಮಕ್ಕಳಿಗೆ ಇನ್ನಷ್ಟು ಪೋಷಕಾಂಶಗಳನ್ನು ಒದಗಿಸ್ಬೇಕಂದ್ರೆ ಹಣ್ಣು ತರಕಾರಿನೇ ಬೆಸ್ಟ್ ಅಂತಲೇ ಹೇಳಬಹುದು. ಇನ್ನು ಬೀನ್ಸ್ನಲ್ಲಿ ವಿಟಮಿನ್ ಎ ಹೆಚ್ಚಾಗಿ ಇರುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿ ಇರೋದ್ರಿಂದ ಯಾವುದಾದ್ರೂ ಸಣ್ಣ ಪುಟ್ಟ ಗಾಯ ಆಗಿದ್ರೂ ಕೂಡ ಅದನ್ನು ಬೇಗ ಮಾಗೋದಕ್ಕೆ ತುಂಬ ಸಹಾಯಕ ಮಾಡುತ್ತೆ. ಇದಲ್ಲದೆ ನಾವು ಏನಾದರೂ ಸಣ್ಣ ಪುಟ್ಟ ಗಾಯ ಮಾಡ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಏನಾದರೂ ಬಿದ್ದು ಕಾಲೇನಾದರೂ ಏಟಾಗಿದ್ರೆ ಆ ಗಾಯ ಬೇಗ ಒಣಗೋದಕ್ಕಾಗಿರಬಹುದು, ಕ್ಯೂರ್ ಆಗೋದಕ್ಕಾಗಿರಬಹುದು, ಅದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ಪೋಷಕಾಂಶಗಳನ್ನು ಈ ಬೀನಿಸು ಅಡಗಿಸ್ಕೊಂಡಿರುತ್ತೆ. ಸೊ ನಾವು ಬೀನಿಸನ್ನು ತಿನ್ನೋದ್ರಿಂದ ಸಣ್ಣ ಪುಟ್ಟ ಗಾಯಗಳನ್ನು ಬೇಗ ನಿವಾರಣೆ ಮಾಡ್ಕೋಬಹುದು. ಇದಲ್ಲದೆ ಬೀನಿಸ್ನಲ್ಲಿ ಹೆಚ್ಚಾಗಿ ಫೈಬರ್ ಅಂಶ ಇರುತ್ತೆ, ಅದು ಗರ್ಭಿಣಿಯರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಆದಷ್ಟು ಗರ್ಭಿಣಿಯರು ಈ ತರಕಾರಿ, ಅದರಲ್ಲೂ ಕ್ಯಾರೆಟು ಬೀನಿಸನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಅವ್ರಿಗೂ ಒಳ್ಳೆಯದು, ಮತ್ತು ಮಕ್ಕಳು ಒಳಗಿರುವಂತಹ ಮಗು ಕೂಡ ತುಂಬ ಆರೋಗ್ಯವನ್ನು ಮೇಂಟೈನ್ ಮಾಡೋದಕ್ಕೆ, ಹೆಲ್ದಿಯಾಗಿರೋದಕ್ಕೆ ತುಂಬ ಸಹಾಯಕ ಅಂತಲೇ ಹೇಳಬಹುದು. ಇನ್ನು ಮೊದಲೇ ಹೇಳ್ದಾಗೆ ಹೆಚ್ಚಾಗಿ ಬೀನಿಸನ್ನು ತಿನ್ನೋದ್ರಿಂದ ಅದರಲ್ಲಿರುವಂತಹ ನೀರಿನ ಅಂಶ ನಮ್ಮ ದೇಹವನ್ನು ಹೆಲ್ದಿಯಾಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಮ್ಮ ಹೃದಯದ ಆರೋಗ್ಯವನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವು ಹೆಚ್ಚಾಗಿ ಈಗ ಟೆನ್ಷನ್ನು, ಪ್ರೆಷರಿಂದ ತುಂಬ ಹಾರ್ಟ್ ಪ್ರಾಬ್ಲಮ್ಗಳು ಇತ್ತೀಚೆಗೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಈ ತರಕಾರಿ ಹಣ್ಣಿನಿಂದನೇ ಸಾಧ್ಯ. ಯಾವಾಗಲೂ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡೇ ಜೀವನ ಪೂರ್ತಿ ಸಾಯಕ್ಕಂತೂ ಆಗಲ್ಲ, ಮಾತ್ರೆ, ಇಂಜೆಕ್ಷನ್ಸು ಬೇಡಪ್ಪ. ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕಂದ್ರೆ ತರಕಾರಿ ಹಣ್ಣನ್ನು ತಿಂದು ನಾವು ಟ್ರೀಟ್ಮೆಂಟನ್ನು ತಗೊಳ್ಳೋದೇ ಬೆಟರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಸತಿ ಆಸ್ಪತ್ರೆಗೆ ಹೋದರೆ ನಾವು ಅದನ್ನು ತವ್ರ ಮನೆ ಮಾಡ್ಕೊಂಡು ಪದೇ ಪದೇ ಹೋಗಬೇಕಾಗತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಲ್ವಾ? ಎಷ್ಟು ದಿನ ಅಂತ ಅಲ್ಲಿಗೆ ಹೋಗೋದು? ನಾವು ತಿನ್ನುವಂತಹ ಆಹಾರವನ್ನೇ ಮೆಡಿಸನ್ ರೀತಿ ತಿಂದರೆ ಯಾವುದನ್ನು ಎಷ್ಟೆಷ್ಟು ತಿನ್ನಬೇಕು, ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು, ಎಷ್ಟು ದಿನ ತಿನ್ನಬೇಕು, ಎಷ್ಟೆಷ್ಟು ತಿನ್ನಬೇಕು, ಇದನ್ನೆಲ್ಲ ತಿಳ್ಕೊಂಡ್ಬಿಟ್ರೆ ಆಸ್ಪತ್ರೆಗೆ ಹೋಗುವಂತಹ ಅವಶ್ಯಕತೆಯೇ ಇರೋದಿಲ್ಲ ಅಲ್ವಾ? ಸೊ ನಾವು ಗೊತ್ತಿಲ್ಲದೆ ಇರೋದನ್ನು ತಿಳ್ಕೊಂಡು ತಿನ್ನೋದ್ರಿಂದ ಇನ್ನೂ ಒಳ್ಳೆಯದು. ಗೊತ್ತಿರೋದನ್ನು ನಾವು ತಿಂದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಗೊತ್ತಿಲ್ಲದೆ ಇರೋದನ್ನು ಬೇರೆಯವರಿಂದ ಕೇಳಿ ತಿಳ್ಕೊಬಹುದು, ತಿಳ್ಕೊಂಡಿರೋದನ್ನು ಪ್ರಯೋಗನ ಮಾಡ್ಬೇಕು ತಾನೆ. ಸೊ ಬೀನಿಸನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೋಬಹುದು ಅಂತ ಈಗ ನಾನು ಹೇಳ್ತಾ ಇದ್ದೀನಿ. ಸೊ ನೀವು ಕೇಳಿದ್ದೀರಾ, ಆದಷ್ಟು ಟ್ರೈ ಮಾಡಿದ್ರೆ ಹೆಲ್ದಿಯಾಗಿ ಇರಬಹುದು. ಓಕೆನಾ? ಬರೀ ಕತೆ ಹೊಡಿತಾ ಇದ್ದೀನಿ ಅಂತ ಅನ್ಕೋಬಿಡಿ, ಕತೆ ಒಳಗಡೆ ಸ್ವಲ್ಪ ಮೀನಿಂಗು ಕೂಡ ಇದೆ ಅಲ್ವಾ? ಓಕೆ, ನೆಕ್ಸ್ಟ್, ಬೀನಿಸನ್ನು ಬಳಸೋದ್ರಿಂದ ಇನ್ನೇನು ಉಪಯೋಗ ಇದೆ? ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿ ಬೀನಿಸ್ನಲ್ಲಿ ಇರೋದ್ರಿಂದ ಹೃದಯದ ಕಾಯಿಲೆ ಯಾವುದೇ ಬಂದರೂ ಅದನ್ನು ತಡೆಗಟ್ಟೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಹೆಚ್ಚಾಗಿ ವರ್ಕ್ನ ಪ್ರೆಷರ್ನಿಂದ ಕೆಲವೊಬ್ಬರಿಗೆ ಹೈ BP ಹೆಚ್ಚಾಗಿರುತ್ತೆ. ಸೊ ಅದನ್ನು ಹೆಚ್ಚಾಗಿ ಬೀನಿಸನ್ನು ಬಳಸಬೇಕಾಗುತ್ತೆ. ಬೀನಿಸನ್ನು ಬಳಸೋದ್ರಿಂದ ಹೃದಯದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಪ್ರತಿನಿತ್ಯ ಬೀನಿಸನ್ನು ಬಳಸೋದ್ರಿಂದ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ, ನಮ್ಮ ತ್ವಚೆಯನ್ನು ಆರೋಗ್ಯವಾಗಿ ಇಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ನಿಶಕ್ತಿ ಸಮಸ್ಯೆ ಏನಾದರೂ ಇದ್ದರೆ, ತುಂಬ ವೀಕ್ ಆಗಿದ್ದೀನಿ, ಹೆಲ್ದಿಯಾಗಿರೋಕೆ ಆಗ್ತಾಯಿಲ್ಲ, ವೀಕ್ ಆದರೆ ಕಾಮನ್ಲಿ ಇಲ್ ಹೆಲ್ತ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಜಾಸ್ತಿ ನಾವು ಊಟವನ್ನು ತಿನ್ನಬೇಕಾಗತ್ತೆ. ಅದರಲ್ಲಿ ಹೆಚ್ಚಾಗಿ ಬೀನಿಸನ್ನು ಬಳಸೋದ್ರಿಂದ ಶಕ್ತಿಯನ್ನು ತಗೋಬಹುದು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇಮ್ಯುನಿಟಿನ ಇನ್ಕ್ರೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನಾವು ಹೆಚ್ಚಾಗಿ ಇಷ್ಟಪಡುವಂತಹ ನಮ್ಮ ಕೂದಲಿನ ಆರೋಗ್ಯವನ್ನು ಕೂಡ ಚೆನ್ನಾಗಿ ನೋಡ್ಕೋಬಹುದು. ನೀವು ಇಷ್ಟಪಡೋದೇ ಕೂದಲು ಮತ್ತು ಸ್ಕಿನ್ ಅಲ್ವಾ? ಸೊ ಕೂದಲನ್ನು ಹೆಚ್ಚಾಗಿ ನಾವು ಕೇರ್ ಮಾಡೋದಕ್ಕೆ ಆಗೋದಿಲ್ಲ. ಕೆಲಸದ ವರ್ಕ್ ಆಗಿರ್ಬೋದು, ಪ್ರೆಷರ್ನಿಂದ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್ ಇವೆಲ್ಲ ಇನ್ಕ್ರೀಸ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಪ್ರತಿನಿತ್ಯ ಬೀನಿಸನ್ನು ಬಳಸೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಉದ್ದವಾದ ಕೂದಲು ಮತ್ತು ಕಪ್ಪಗಿರಬೇಕು ಕೂದಲು ಅಂತ ಆಸೆ ಇದ್ದರೆ ಪ್ರತಿನಿತ್ಯ ಬೀನಿಸನ್ನು ಬಳಸೋದು ಉತ್ತಮ ಅಂತಲೇ ಹೇಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಬೀನಿಸಿಂದ ಎಷ್ಟೆಲ್ಲ ಉಪಯೋಗ ಇದೆ. ಇದನ್ನೆಲ್ಲ ತಿಳ್ಕೊಂಡು ಸುಮ್ಮನೆ ಇದ್ದರೆ ನಿಜಕ್ಕೂ ನಿಜವಾಗ್ಲೂ ಸತ್ಯವಾಗ್ಲೂ ಬೀನಿಸ್ಗೆ ಬೇಜಾರಾಗುತ್ತೆ. ಸೊ ಪ್ರತಿನಿತ್ಯ ಬೀನಿಸನ್ನು ತಿಂದು ಆರೋಗ್ಯವಾಗಿ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಉಪಯೋಗ ಆಗುತ್ತೆ ಅನ್ಸಿದಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ.